Hello everyone, welcome back to Manassu Kannada vlogs. ಜನವರಿ ಹದಿನಾಲ್ಕನೇ ತಾರೀಕು ಭಾನುವಾರಕ್ಕೆ ಧನುರ್ಮಾಸವು ಅಂತ್ಯವಾಗುತ್ತೆ. ಸೂರ್ಯನಾರಾಯಣನು ಧನುರ್ ರಾಶಿಯಲ್ಲಿ ಪ್ರವೇಶ ಮಾಡುವುದರಿಂದ ಆ ಮಾಸವನ್ನು ಧನುರ್ಮಾಸ ಅಂತ ಕರೆಯೋದು. ಜನವರಿ ಹದಿನಾಲ್ಕಕ್ಕೆ ಈ ಧನುರ್ಮಾಸವು ಅಂತ್ಯವಾಗುತ್ತೆ. ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಆರಾಧನೆಗೆ ಅತ್ಯಂತ ಮಹತ್ವವೇ ಇದೆ. ಅದರಲ್ಲೂ ಸೂರ್ಯ ಉದಯಕ್ಕಿಂತ ಮುಂಚೆನೇ ಎದ್ದು ಸ್ನಾನವನ್ನು ಮಾಡಿ ಮನೆಯಲ್ಲಿ ಪೂಜೆ ಮಾಡಿ ನಂತರ ಅಶ್ವತ್ಥ ಮರದ ಪೂಜೆಯನ್ನು ಮಾಡಿರಬೇಕು. ಧನುರ್ಮಾಸದ ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ವಿಶೇಷವಾದ ಮಹತ್ವವೇ ಇದೆ, ಅತ್ಯಂತ ಶ್ರೇಷ್ಠವಾದದ್ದು. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಕೊನೆಯ ದಿನದಂದು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಹಾಗೇನೆ ಅವತ್ತಿನ ದಿವಸ ತಪ್ಪದೆ ಈ ಒಂದು ಕೆಲಸವನ್ನು ಮಾಡೋದ್ರಿಂದ ಮನೆಯ ಸಂಪತ್ತು ಅನ್ನೋದು ಅಭಿವೃದ್ಧಿಯಾಗುತ್ತದೆ. ಯಾವ ಕೆಲಸ ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಧನುರ್ಮಾಸವು ಜನವರಿ ಹದಿನಾಲ್ಕಕ್ಕೆ ಅಂತ್ಯವಾಗುತ್ತೆ. ಇನ್ನೇನು ಕೆಲವೇ ದಿನಗಳು ಇದೆ ಅಂತ್ಯದ ದಿನಕ್ಕೆ. ತುಂಬ ಜನ ಧನುರ್ಮಾಸದ ಪೂಜೆಯನ್ನು ಮಾಡಿರ್ತೀರ, ಇನ್ನೂ ಕೆಲವೊಬ್ಬರು ಕೊನೆಯ ಮೂರು ದಿನ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿರ್ತಾರೆ. ನಾನು ಕೂಡ ಧನುರ್ಮಾಸದ ಕೊನೆಯ ಮೂರು ದಿನ ನಾನು ಧನುರ್ಮಾಸದ ಪೂಜೆಯನ್ನು ಮಾಡ್ತೀನಿ. ಈ ಧನುರ್ಮಾಸದಲ್ಲಿ ಒಂದು ತಿಂಗಳ ಕಾಲ ಇರುವ ಈ ಧನುರ್ಮಾಸದಲ್ಲಿ ಒಂದು ದಿನನಾದರೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ವಿಷ್ಣುವಿನ ಪೂಜೆಯನ್ನು ಮಾಡಿ ಅಶ್ವತ್ಥಕಟ್ಟೆಯ ಪೂಜೆಯನ್ನು ಮಾಡಿದರೆ ವಿಶೇಷವಾದ ಪುಣ್ಯ ಫಲಗಳು ಅನ್ನೋದು ಸಿಗುತ್ತದೆ. ಇಲ್ಲಿವರೆಗೂ ಯಾರು ಧನುರ್ಮಾಸದ ಪೂಜೆಯನ್ನು ಮಾಡೇ ಇಲ್ಲ ಅನ್ನುವವರು ಜನವರಿ ಹದಿನಾಲ್ಕಕ್ಕೆ ಕೊನೆಯಾಗುತ್ತೆ. ತಪ್ಪದೆ ಆ ದಿನದಂದಾದರೂ ಧನುರ್ಮಾಸದ ಪೂಜೆಯನ್ನು ಮಾಡಿ ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಿ. ಅವತ್ತಿನ ದಿವಸ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾ ಬೆಳಿಗ್ಗೆ ಬೇಗ ಅಂದರೆ ತುಂಬ ಬೇಗನೆ ಎದ್ದೇಳಬೇಕು, ಯಾಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಹಾಗಾಗಿ ಆರು ಗಂಟೆ ಒಳಗಡೆನೆ ಪೂಜೆಯನ್ನು ಮುಗಿಸಿರಬೇಕು. ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮನೆಯಲ್ಲಿ ದೀಪಗಳನ್ನು ಹಚ್ಚಿಡಿ. ದೇವರ ಮುಂದೆ ತುಳಸಿ ಕಟ್ಟೆಯ ಹತ್ತಿರನೂ ದೀಪವನ್ನು ಹಚ್ಚಿಡಿ. ಹಾಗೆಯೇ ಹೊಸ್ತಿಲಿನ ಎರಡೂ ಭಾಗದಲ್ಲೂ ಕೂಡ ದೀಪವನ್ನು ಹಚ್ಚಿ ಪೂಜೆಯನ್ನು ಮುಗಿಸಿ ಅರಳಿ ವೃಕ್ಷದ ಹತ್ತಿರ ಹೋಗಬೇಕು. ದೇವಸ್ಥಾನದಲ್ಲಿ ಇರುವಂಥ ಅರಳಿ ಕಟ್ಟೆಯ ಹತ್ತಿರ ಹೋಗಬೇಕು. ಅಲ್ಲಿ ನೀವು ಅಶ್ವತ್ಥ ವೃಕ್ಷ ಏನಿದೆಯೋ ಅದನ್ನು ಕೈಯಿಂದ ಮುಟ್ಟೋದಕ್ಕೆ ಹೋಗಬೇಡಿ. ಸುಮ್ಮನೆ ನೀವು ತೊಗೊಂಡೋಗಿರೋ ನೀರನ್ನು ಅಶ್ವತ್ಥ ವೃಕ್ಷದ ಬುಡಕ್ಕೆ ಸ್ವಲ್ಪ ಹಾಕಿ, ಅರಿಶಿನ ಕುಂಕುಮವನ್ನು ಹಾಕಿ, ಹಾಗೆಯೇ ಹೂಗಳನ್ನು ಇಡಿ. ಯಾವುದೇ ಕಾರಣಕ್ಕೂ ಅಶ್ವತ್ಥ ವೃಕ್ಷವನ್ನು ನಿಮ್ಮ ಕೈಯಿಂದ ಮುಟ್ಟಬೇಡಿ. ದೂರದಿಂದಲೇ ಅಶ್ವತ್ಥ ಮರಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವನ್ನು ಇಡಬೇಕು. ಹಾಗೆಯೇ ಏನಾದರೂ ಒಂದು ನೈವೇದ್ಯವನ್ನು, ಸಿಹಿ ನೈವೇದ್ಯವನ್ನು ತೊಗೊಂಡೋಗಿರಿ. ಅದನ್ನು ಕೂಡ ಅಶ್ವತ್ಥ ವೃಕ್ಷದ ಮುಂದೆ ಇಟ್ಟು ದೀಪವನ್ನು ಹಚ್ಚಿಡಿ. ನೀವು ಅಕ್ಕಿ ಹಿಟ್ಟಿನ ದೀಪವನ್ನು ಕೂಡ ಹಚ್ಚಿಡ್ಬೋದು, ಇಲ್ಲಾಂದರೆ ಮಾಮೂಲಿಯಾಗಿ ಮಣ್ಣಿನ ದೀಪಗಳನ್ನು ತೊಗೊಂಡೋಗಿ ಮಣ್ಣಿನ ದೀಪಗಳನ್ನು ಹಚ್ಚಿಡಿ. ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚೋದು ತುಂಬಾ ಶ್ರೇಷ್ಠ, ಇಲ್ಲಾಂದರೆ ತುಪ್ಪದಿಂದ ದೀಪವನ್ನು ಹಚ್ಚೋದು ಕೂಡ ಶ್ರೇಷ್ಠ. ನಿಮಗೆ ಯಾವುದು ಅನುಕೂಲನೋ ಆ ಎಣ್ಣೆಯಿಂದ ದೀಪವನ್ನು ಹಚ್ಚಿ.
ತಪ್ಪದೇ ಒಂದು ನೈವೇದ್ಯವನ್ನು, ಕೊನೆ ದಿನ ಆಗಿರೋದ್ರಿಂದ ಒಂದು ನೈವೇದ್ಯವನ್ನು ತಗೊಂಡು ಹೋಗಲೇಬೇಕು. ಸಿಹಿ ಅವಲಕ್ಕಿ ಆಗಿರ್ಬೋದು, ಸಿಹಿ ಪೊಂಗಲ್ ಆಗಿರ್ಬೋದು, ಪಾಯಸ ಏನಾದರೂ ಆಗಿರಲಿ, ಒಂದು ಸಿಹಿ ನೈವೇದ್ಯವನ್ನು ತೊಗೊಂಡೋಗಿ ಅಶ್ವತ್ಥ ವೃಕ್ಷದ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಹಾಗೆಯೇ ನೀವು ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಸ್ವಲ್ಪ ಹಾಲು ಮತ್ತು ಒಂದು ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ಅಶ್ವತ್ಥ ವೃಕ್ಷದ ಬುಡಕ್ಕೆ ಹಾಕಿ. ಈ ಒಂದು ಕೆಲಸವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ಮನೆಯ ಸಂಪತ್ತು ಅನ್ನೋದು ಅಭಿವೃದ್ಧಿಯಾಗುತ್ತದೆ. ಜನವರಿ ಹದಿನೈದರಂದು ಸಂಕ್ರಾಂತಿ ಹಬ್ಬ ಇದೆ, ಜನವರಿ ಹದಿನಾಲ್ಕಕ್ಕೆ ಧನುರ್ಮಾಸವು ಅಂತ್ಯವಾಗುತ್ತೆ. ಹಾಗಾಗಿ ಹಾಲಿನಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಮಿಶ್ರಣ ಮಾಡಿ ಅಶ್ವತ್ಥ ವೃಕ್ಷದ ಬುಡಕ್ಕೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೋಗಿ ಹಾಕಿ ಪೂಜೆಯನ್ನು ಸಲ್ಲಿಸಿ. ಪೂ ಒಂದು ದೀಪವನ್ನು ಹಚ್ಚಿಟ್ಟು ಪೂಜೆಯೆಲ್ಲ ಮಾಡಿದ ನಂತರ ಅಶ್ವತ್ಥ ವೃಕ್ಷದ ಸುತ್ತಲೂ ಏಳು ಪ್ರದಕ್ಷಿಣೆಯನ್ನು ಹಾಕಬೇಕು. ಜೊತೆಗೆ ಅರಳಿ ಮರದ ಕೆಳಗೆ ಇರುವಂತಹ, ಅಲ್ಲೇ ಅಕ್ಕಪಕ್ಕ ಇರುವಂತಹ ನಾಗರ ಕಲ್ಲಿಗೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಬೇಕು. ಅರಿಶಿಣ ಕುಂಕುಮವನ್ನು ಹಚ್ಚಿ, ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಹೂಗಳಿಂದ ಅಲಂಕಾರವನ್ನು ಮಾಡಿ, ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿ. ನೀವು ನಾಗರ ಕಲ್ಲನ್ನು ಮುಟ್ಟಿ ಬೇ ಬೇಕಾದರೆ ಪೂಜೆ ಮಾಡಿ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಅರಳಿ ವೃಕ್ಷವನ್ನು ಮುಟ್ಟಿ ಪೂಜೆಯನ್ನು ಮಾಡಬೇಡಿ. ಶನಿವಾರದ ದಿನ ಒಂದು ದಿನ ಮಾತ್ರ ಅರಳಿ ವೃಕ್ಷವನ್ನು ಮುಟ್ಟಬೇಕು. ಉಳಿದ ಯಾವುದೇ ದಿನಗಳಲ್ಲೂ ಕೂಡ ಅರಳಿ ಮರವನ್ನು ಮುಟ್ಟಬಾರದು. ಮುಟ್ಟಿದರೆ ದರಿದ್ರ ಅನ್ನೋದು ಆವರಿಸುತ್ತೆ. ನೀವು ಪೂಜೆಯೆಲ್ಲ ಮಾಡಿ ಪ್ರದಕ್ಷಿಣೆ ಹಾಕಿದ ನಂತರ ತುಂಬ ಜನ ಧನುರ್ಮಾಸದ ಕೊನೆಯ ದಿವಸ ಅರಳಿ ವೃಕ್ಷಕ್ಕೆ ಪೂಜೆಯನ್ನು ಮಾಡೋದಕ್ಕೆ ಬಂದಿರ್ತಾರೆ. ಅಲ್ಲೇ ಬಂದಿರುವಂಥ ಒಂದು ಐದು ಜನ ಇಲ್ಲ ಮೂರು ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿಣ ಕುಂಕುಮ ಮತ್ತು ತಾಂಬೂಲವನ್ನು ಕೊಡಿ. ಹಾಗೆಯೇ ನೀವು ಪ್ರಸಾದವನ್ನು ಹಂಚೋದಾದರೆ ಏನು ನೈವೇದ್ಯವನ್ನು ಮಾಡ್ಕೊಂಡು ತೊಗೊಂಡೋಗಿರ್ತೀರೋ ಸ್ವಲ್ಪ ಜಾಸ್ತಿನ ತೊಗೊಂಡೋಗಿ ಅದನ್ನು ಕೂಡ ನೀವು ಅಲ್ಲಿರುವಂತಹ ಸ್ವಲ್ಪ ಜನಕ್ಕೆ ಹಂಚ್ಬೋದು. ಇದಿಷ್ಟು ಪೂಜಾ ವಿಧಾನವನ್ನು ಧನುರ್ಮಾಸದ ಕೊನೆಯ ದಿನದಂದು ಮಾಡಿ. ಹಾಗೆಯೇ ಮರೆಯದೆ ಪ್ರದಕ್ಷಿಣೆಯನ್ನು ಹಾಕಿ, ಜೊತೆಗೆ ಹಾಲು ಮತ್ತು ಎಳ್ಳನ್ನು ಮಿಶ್ರಣ ಮಾಡಿ ಅರಳಿ ಬುಡದ ಅರಳಿ ಮರದ ಬುಡಕ್ಕೆ ಹಾಕೋದನ್ನು ಮರಿಬೇಡಿ. ಆ ಒಂದು ಚಿಕ್ಕ ಕೆಲಸವನ್ನು ತಪ್ಪದೇ ಮಾಡಿ. ಇನ್ನು ಯಾರೆಲ್ಲ ಧನುರ್ಮಾಸದ ಪೂಜೆಯನ್ನು ಮಾಡೇ ಇಲ್ವೋ ಅವರಿಗೆ ಜನವರಿ ಹದಿನಾಲ್ಕನೇ ತಾರೀಕಿಗೆ ಕೊನೆಯ ದಿವಸ ಇದೆ. ಅಟ್ಲೀಸ್ಟ್ ಆ ಕೊನೆ ದಿನದಂದಾದರೂ ಧನುರ್ಮಾಸದ ಪೂಜೆಯನ್ನು ಬೆಳಿಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸಲ್ಲಿಸಿ. ಖಂಡಿತವಾಗಿಯೂ ಕೂಡ ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿದೆಯೋ, ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ಈಡೇರುತ್ತವೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.